Hello everyone, welcome back to my channel BANNI ENGLISH KALIYONA. ಸ್ನೇಹಿತರೆ, ಎಷ್ಟು ಜನ ಇಂಗ್ಲೀಷಲ್ಲಿ ಸೆಂಟೆನ್ಸ್ ಮಾಡೋದು ಬಹಳ ಕಷ್ಟ ಅಂತ ಅಂದ್ಕೊಂಡಿದ್ದಾರೆ. ಅಂದರೆ ಬೇಸಿಕ್ ಲೆವೆಲ್ ಇಂಗ್ಲೀಷ್ ಅಲ್ಪ ಸ್ವಲ್ಪ ಗೊತ್ತಿರೋರಿಗೆ ಕೆಲವು ಸೆಂಟೆನ್ಸ್ ಈಸಿಯಾಗಿ ಮಾಡೋಕ್ಕೆ ಬರ್ಬೋದೇನೋ, ಬಟ್ ತುಂಬ ಜನರಿಗೆ ಇಂಗ್ಲೀಷು ಬಹಳ ಕಷ್ಟ, ಅಯ್ಯೋ ನಮಗೆ ಸೆಂಟೆನ್ಸ್ ಮಾಡಲಿಕ್ಕೆ ಬರೋಲ್ಲ ಅನ್ನೋದು ಒಂದು ಕೊರಗಿದ್ದೇ ಇದೆ. ಸೊ ಈ ವಿಡಿಯೋದಲ್ಲಿ ನಾವೇನು ಡಿಸ್ಕಸ್ ಮಾಡ್ತೀವಿ ಅಂತ ಹೇಳಿದ್ರೆ, ಜಸ್ಟ್ ನಾಲ್ಕು ಬೇಸಿಕ್ ಫಾರ್ಮುಲಾ, ನಾಲ್ಕು ಬೇಸಿಕ್ ಸೂತ್ರಗಳು ಇಂಗ್ಲೀಷ್ ಕಲಿಯೋದಕ್ಕೆ ಸ್ಟಾರ್ಟ್ ಮಾಡಲಿಕ್ಕೆ, ನಿಮಗೆ ಸೆಂಟೆನ್ಸ್ ಮಾಡಲಿಕ್ಕೆ ನಾಲ್ಕೇ ನಾಲ್ಕು ಸೂತ್ರಗಳು ನಿಮಗೆ ಸಾಕು. ಅದನ್ನು ನಾವು ಹೇಗೆ ಮಾಡೋದು, ಈ ನಾಲ್ಕು ಸೂತ್ರಗಳನ್ನು ಇಟ್ಕೊಂಡು ನಾವು ಹೇಗೆ ಸೆಂಟೆನ್ಸನ್ನು ಫಾರ್ಮ್ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತೀವಿ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲೀಷ್ ಟ್ರೈನರ್ ಅನಿಲ್ ಕುಮಾರ್. ಬನ್ನಿ ಇಂಗ್ಲೀಷ್ ಕಲಿಯೋಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿದ್ರೆ ಸಾಕು. I'm here to teach you English. ಸ್ನೇಹಿತರೆ, ಈ ವಿಡಿಯೋನ ದಯವಿಟ್ಟು ಕೊನೆ ತನಕ ನೋಡಿ. ಹಾಗೆ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ನಿಮಗೆ ಏನಾದರೂ ಡೌಟ್ ಇದ್ದರೆ ಎಂದಿನಂತೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Right, okay, so without any further ado, let's dive into the video. Okay, hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿ.
ಸೊ ಏನಪ್ಪ ಸೆಂಟೆನ್ಸ್ ಮಾಡೋದು, ಇದಕ್ಕೆ ಏನು, ಹೇಗೆ ಸೆಂಟೆನ್ಸ್ ಮಾಡೋದು, ಆಮ್, ಇದಕ್ಕೆ ರೂಲ್ಸ್ ಏನಾದರೂ ಇದೆಯಾ? ಅಫ್ಕೋರ್ಸ್ ಎಲ್ಲದಕ್ಕೂ ರೂಲ್ಸ್ ಇರುತ್ತೆ. ಆದರೂ ನಾವು ಸಿಂಪಲ್ ಆಗಿ ನಮಗೆ ಬೇಸಿಕ್ ಲೆವೆಲಲ್ಲಿ ನಮಗೆ ಇಂಗ್ಲೀಷ್ ಕಲಿಬೇಕು ಅಂತ ಹೇಳಿದ್ರೆ ಸಿಂಪಲ್ಲಾಗಿ ಸ್ಟಾರ್ಟ್ ಮಾಡಬೇಕು. ಸಿಂಪಲ್ಲಾಗಿ ಹೇಗೆ ಸರ್ ಸ್ಟಾರ್ಟ್ ಮಾಡೋದು, ನಮಗೆ ಪದಗಳೇ ಗೊತ್ತಿಲ್ವಲ್ಲ, ಎಲ್ಲಿಂದ ಸ್ಟಾರ್ಟ್ ಮಾಡೋದು, ಹೇಗೆ ಸ್ಟಾರ್ಟ್ ಮಾಡೋದು ಅನ್ನೋದು ಒಂದು ಗೊಂದಲ ಇದ್ದೇ ಇರುತ್ತೆ. ನಾವೇನು ಮಾಡಬೇಕು ಅಂತ ಹೇಳಿದ್ರೆ it's very simple. ನೋಡಿ, ನಿಮ್ಮ ಮನೆಯಲ್ಲೇ ಇರುವಂತಹ ವಸ್ತುಗಳನ್ನು ನೀವು ಇಂಗ್ಲೀಷಲ್ಲಿ ಅದರ ಪದಗಳ ಇಂಗ್ಲೀಷಲ್ಲಿ ಅದನ್ನು ಹೇಗೆ ಹೇಳ್ತಾರೆ ಅನ್ನೋದನ್ನು ಫಸ್ಟ್ ತಿಳ್ಕೊಬೇಕು. ಮನೆಯಲ್ಲಿ ಸಾಮಾನ್ಯವಾಗಿ ಏನೇನು ಐಟಮ್ಸ್ ಇರುತ್ತೆ ಅಂತ ಅಂದ್ಕೊಳ್ಳಿ. ಈಗ ಉದಾಹರಣೆಗೆ ಫ್ಯಾನ್ ಇದೆ, ಫ್ರಿಜ್ ಇದೆ, ಟಿ ವಿ ಇದೆ, ಅಥವಾ ಪುಸ್ತಕ ಇದೆ. ಫ್ಯಾನು, ಫ್ರಿಜ್, ಟಿ ವಿ ಎಲ್ಲ ಮನೇಲಿ ಇರಬೇಕು ಅಂತಿಲ್ಲ. ಅಥವಾ ಪುಸ್ತಕ, ಪೆನ್ನು, ಪೆನ್ಸಿಲು, ಬಟ್ಟೆ, ಬರೆ, ಪಾತ್ರೆ, ಅಥವಾ ಇನ್ನೇನಾದರೂ ಐಟಮ್ಸ್, ಏನೇ ಏನಾದರೂ ಒಂದು ವಸ್ತುವನ್ನು ತಗೊಂಡು ಅದರ ಇಂಗ್ಲೀಷಲ್ಲಿ ಅದರ ಪದ ಏನು, ಇಂಗ್ಲೀಷಲ್ಲಿ ಅದನ್ನು ಹೇಗೆ ಹೇಳ್ಬೋದು, ಆಮೇಲೆ ಅದಕ್ಕೆ ಬೇಕಾಗಿರುವಂತಹ ಆ ಪದಕ್ಕೆ ಕನೆಕ್ಟ್ ಆಗುವ ಇನ್ನೊಂದು ಪದ, ಇವೆರಡು ಸಾಕು. ಓಕೆ, ಬೇಸಿಕ್ ಲೆವೆಲಲ್ಲಿ ನೀವು ಕಲಿಬೇಕಾದ್ರೆ. ಉದಾಹರಣೆಗೆ ನಾನು ಇಲ್ಲೇನು ತೊಗೊಂಡಿದ್ದೀನಿ ನೋಡಿ, basic sentence structure for beginners. Basic sentence structure for beginners using household items. Household items ಅಂತ ಹೇಳಿದ್ರೆ ಮನೆಯಲ್ಲಿ ಬಳಸುವಂತಹ ವಸ್ತುಗಳು. ಓಕೆ, ಸೊ ಇಲ್ಲಿ ನೋಡಿ, ಫಸ್ಟ್ ಸೆಂಟೆನ್ಸ್ ನಾನು ತೊಗೊಂಡಿದ್ದೀನಿ, the fan spins. Fan fan ಅನ್ನೋದು ಸಾಮಾನ್ಯವಾಗಿ ನಾವು ಬಳಸುವಂಥದ್ದು. ಫ್ಯಾನ್ ಅಂದರೆ ಏನು ಎಲ್ರಿಗೂ ಗೊತ್ತು. ಓಕೆ, the fan, the ಯಾಕೆ ಬಳಸ್ತೀವಿ ಅಂತ ಹೇಳಿದ್ರೆ ನಾವು ಪರ್ಟಿಕ್ಯುಲರ್ ಆ ಫ್ಯಾನ್ ಬಗ್ಗೆನೇ ಹೇಳ್ತಾ ಇದ್ದೀವಿ. ಸೊ ಮನೇಲಿರೋ ಫ್ಯಾನ್ನ ನೋಡ್ತಾ ಇದ್ದೀವಿ. ಫ್ಯಾನ್ ಫ್ಯಾನ್ ಏನು ಮಾಡುತ್ತೆ? ಸ್ಪಿನ್ಸ್. The fan spins, ತಿರುಗುತ್ತೆ. ಈಗ ನೋಡಿ, ಫ್ಯಾನ್ ಅನ್ನೋದು ನಿಮಗೆ ಇಂಗ್ಲೀಷಲ್ಲಿ ಒಂದು ಪದ ಗೊತ್ತಾಗಿದೆ. ಅದಾದ ನಂತರ ಅದೇನು ಮಾಡುತ್ತೆ? ಸ್ಪಿನ್ಸ್, ಅದು ತಿರುಗುತ್ತೆ. ಓಕೆ, ಸೊ ಇದ್ರ ಸ್ಟ್ರಕ್ಚರ್ ಏನು? ಸಿಂಪಲ್ ಟೆನ್ ಸಿಂಪಲ್ ಸೆಂಟೆನ್ಸಸ್ ಇದು. ಇದರಲ್ಲಿ ನಾವು ನೌನ್ ಪ್ಲಸ್ ವರ್ಬ್ ಅಂತಿರುತ್ತೆ. ನೌನ್ ಅಂದರೆ ಈಗ ಸ್ಟ್ರಕ್ಚರ್ ನೀವು ತಲೆ ಕೆಡಿಸ್ಕೋಬೇಡಿ, ಫಸ್ಟು ಸೆಂಟೆನ್ಸ್ ಫೋಕಸ್ ಮಾಡಿ. ಸ್ಟ್ರಕ್ಚರ್ ಗೊತ್ತಿದ್ರೂ ಒಳ್ಳೆಯದು. ಈಗ the fan ಇದೇನಿದು? ನೌನ್, ಇದೊಂದು ನಾಮಪದ, ಒಂದು ವಸ್ತು, ಒಂದು ವಸ್ತು, ಅದಕ್ಕೆ ನೌನ್ ಅಂತ ಹೇಳ್ತೀವಿ. ಅದೇನು ಮಾಡುತ್ತೆ? Spins. The fan spins. The ಯಾಕೆ ಯೂಸ್ ಮಾಡ್ತಾ ಇದ್ದೀವಿ? ದ ಅಂದರೆ ವಿಶೇಷವಾಗಿ ಅದರ ಅರ್ಥ ಏನೂ ಇಲ್ಲ, ಪರ್ಟಿಕ್ಯುಲರ್ ಆಗಿ ಆ ಫ್ಯಾನ್ ಬಗ್ಗೆ ಮಾತಾಡ್ತಾ ಇದ್ದೀವಿ. ಈಗ ಮನೇಲಿ ಫ್ಯಾನ್ ನೋಡ್ತೀವಿ, ಹಾಂ ಆ ಫ್ಯಾನ್ ಆ ಫ್ಯಾನ್ ಏನು ಮಾಡುತ್ತೆ? ಆ ಫ್ಯಾನ್ ತಿರುಗುತ್ತೆ. ಸೊ ಆ ಅಂತ ಬಳಸ್ತೀವಲ್ಲ, ಅದು ಆ ಮೀನಿಂಗ್ ಬರುತ್ತೆ. ಓಕೆ, ನಾವು ಆಮೇಲೆ ಇನ್ನು ಗಡಿಯಾರ. ಗಡಿಯಾರ ಎಲ್ಲರ ಮನೇಲಿ ಇದ್ದೇ ಇರುತ್ತಾ? ರೈಟ್. The clock ticks. ಗಡಿಯಾರ ಏನು ಮಾಡುತ್ತೆ? ಗಡಿಯಾರ ನಮಗೆ ಸಮಯ ತೋರಿಸುತ್ತೆ. ಬಟ್ ಅದು ಸಮಯ ತೋರಿಸೋದು ಹೇಗೆ? ಅದು ಟಿಕ್ಸ್. ಟಿಕ್ಸ್ ಅಂದರೆ ಆ ಸ್ ಗಡಿಯಾರದ ಮುಳ್ಳು ತಿರುಗ್ತಾ ಇರುತ್ತಲ್ವ, ಸೊ ಅದಕ್ಕೆ ಆ ಆ್ಯಕ್ಷನ್ಗೆ, ಆ ಕ್ರಿಯೆಗೆ ನಾವು ಟಿಕ್ ಅಂತ ಹೇಳ್ತೀವಿ ಇಂಗ್ಲೀಷಲ್ಲಿ. ಓಕೆ, ಟಿಕ್ಸ್. ಇಲ್ಲಿ ಎಸ್ ಯಾಕೆ ಬರುತ್ತೆ ಅಂತ ಹೇಳ್ತೀನಿ ನಾನು. ಇನ್ನೊಂದು ಮನೆಯಲ್ಲಿ ಇನ್ನೊಂದು ವಸ್ತು, ವಸ್ತು ಅಂದರೆ ಮನೆಯಲ್ಲಿ the door. The door, door ಅಂದರೆ ಏನು? ಬಾಗಿಲು. ಡೋರು ಏನಾಗುತ್ತೆ? The door opens, ಬಾಗಿಲು ತೆರೆಯುತ್ತದೆ. ಬಾಗಿಲು ಕೆಲಸ ಏನು? ತೆರೆಯೋದು, ಮುಚ್ಚೋದು, ರೈಟ್? The door opens. ಇನ್ನೊಂದು ನೋಡಿ, the light shines. Light, light ಅಂದರೆ ಬಲ್ಬು ಅಥವಾ ಏನು ಲೈಟ್ ಅಂತ ಏನು ಹೇಳ್ತೀವಿ. ಲೈಟ್ ಏನಾಗುತ್ತೆ? ಪ್ರಕಾಶಮಾನವ ಅಂದರೆ ಉರಿಯುತ್ತದೆ. ಬಲ್ಬ್ ಉರಿಯುತ್ತದೆ ಅಂತ ಹೇಳ್ತೀವಿ, ಬಟ್ ಉರಿಯುತ್ತೆ ಅಂತ ಇಂಗ್ಲೀಷಲ್ಲೆಲ್ಲ ಶೈನ್ಸ್ ಅಂತ ಹೇಳ್ತೀವಿ. ಶೈನ್ಸ್ ಅಂದರೆ ಮಿನುಗುತ್ತದೆ, ಹೊಳೆಯುತ್ತದೆ, ಆ ಮೀನಿಂಗ್ ಬರುತ್ತೆ. ಓಕೆ, ನಾವು the T V, T V T V ಏನು ಕೆಲಸ? ಟಿ ವಿಯ ಇದೇನು? The T T V ಕೆಲಸ ಮಾಡುತ್ತದೆ. The T V works. Works ಅಂದರೆ ಕೆಲಸ ಮಾಡು ಅಂತ ಹೇಳಿದ್ರೆ ಟಿ ವಿ ಕೆಲಸ ಏನು? ಅದು ಡಿಸ್ಪ್ಲೇ ತೋರಿಸುತ್ತೆ ನಮಗೆ, ನಾವು ಅದರಲ್ಲಿ ಪ್ರೋಗ್ರಾಮ್ಸ್ ನೋಡ್ಬೋದು. Okay, the T V works, the T V works. Okay, so ಈಗ ಈ ಥರ ಪದಗಳನ್ನು ನಾವು ತಿಳ್ಕೊಬೇಕು. ಫಸ್ಟ್ ಮನೇಲಿರುವಂಥ ವಸ್ತುಗಳು, ನಿಮ್ಮ ಮನೇಲಿ ಇದು ಯಾವುದು ಐಟಮ್ಸ್ ಇಲ್ಲ ಅಂದರೆ ಪರವಾಗಿಲ್ಲ, ಬೇರೆ ಏನಾದರೂ ತೊಗೊಳ್ಳಿ. ಪೆನ್ಸಿಲ್, ಪೆನ್, ರಬ್ಬರ್, ಬ್ಯಾಗ್, ಮನೇಲಿರುವಂತಹ ವಸ್ತುಗಳು, ಬಾಲ್, ಬ್ಯಾಟ್, ಅಥವಾ ಮ ಕಿಚನಲ್ಲಿರುವಂಥ ವಸ್ತುಗಳು, ಅಥವಾ ಕುರ್ಚಿ, ಮನೇಲಿ ಚೇರ್, ಟೇಬಲ್, ಇದೇನು ಏನೂ ಇಲ್ಲದೇ ಯಾವುದು ಮನೆ ಇರಲ್ಲ ತಾನೆ. ಇವೆಲ್ಲ ವಸ್ತುಗಳನ್ನು ನಾವು ಕನೆಕ್ಟ್ ಮಾಡಿಕೊಂಡು ಆ ವಸ್ತುಗಳಿಂದ ಆಗುವಂತಹ ಕ್ರಿಯಾಪದಗಳು, ಅಂದರೆ ವಸ್ತುಗಳು ಏನು ಮಾಡ್ತವೆ, ವಸ್ತುಗಳೇನು ಮಾಡೋದಿಲ್ಲ, ಅದರಿಂದ ನಮಗೆ ಏನು ಉಪಯೋಗ ಅನ್ನೋದನ್ನು ನಾವು ಕರೆಕ್ಟಾಗಿ ಆ್ಯನಲೈಸ್ ಮಾಡಿದ್ರೆ ತಿಳ್ಕೊಂಡ್ರೆ ನಮಗೆ ತುಂಬ ಈಸಿ ಆಗುತ್ತೆ ಸೆಂಟೆನ್ಸ್ ಮಾಡೋಕ್ಕೆ. ಓಕೆ, ಸೊ ಇನ್ನು ಬೇರೆ ಥರ ಏನು ಬೇರೆ ಥರ ಹೇಗೆ ಸೆಂಟೆನ್ಸ್ ಮಾಡ್ಬೋದು? ಈಗ ಮನೇಲಿರೋ ವಸ್ತು ಆಯಿತು, ಆ ವಸ್ತುನ ಇಟ್ಕೊಂಡು ನಾವೇನು ಮಾಡ್ಬೋದು ಅಥವಾ ಇನ್ನೊಬ್ರು ಏನು ಮಾಡ್ತಾರೆ, ಈ ಥರ ಸೆಂಟೆನ್ಸು ಫಾರ್ಮ್ ಮಾಡಬೇಕು. ಓಕೆ, ಇಲ್ಲಿ ನೋಡಿ ಸೆಂಟೆನ್ಸ್ ಎರಡು ಎರಡನೇ ಫಸ್ಟ್ ಸೆಂಟೆನ್ಸ್ ಏನಾಗಿದೆ ನೋಡಿ, ಸಿಂಪಲ್ ಸೆಂಟೆನ್ಸ್ ಅಂದರೆ ನೌನ್ ಪ್ಲಸ್ ವರ್ಬ್. ಸಿಂಪಲಾಗಿ ನೀವು ಸ್ಟಾರ್ಟ್ ಮಾಡಬೇಕು ಅಂದರೆ ಆಮೇಲೆ ನಾವೇನು ಮಾಡಬೇಕು ನೋಡಿ, ಸೆಂಟೆನ್ಸಸ್ ವಿತ್ ಆಬ್ಜೆಕ್ಟ್ಸ್ ಅಂದರೆ noun plus verb plus object ಅಂದರೆ ನಾಮಪದ, ಕ್ರಿಯಾಪದ ಮತ್ತು ವಸ್ತು. ಇದನ್ನು ನಾಮಪದ ಅಂದರೆ ನಾವು, ನಾನು, ನಾನು ಅಂತ ತೊಗೊಂಡಾಗ ಈಗ ಅಲ್ಲಿ ಏನೋ ಟೇಬಲ್ ಇದೆ, ನಾನು ಟೇಬಲ್ನ ಏನು ಮಾಡ್ಬೋದು, ನಾನು ಕುರ್ಚಿಯಿಂದ ನನಗೇನು ಉಪಯೋಗ, ಇದನ್ನು ನಾವು ಸುಮ್ಮನೆ ಜಸ್ಟು ಒಂದೊಂದು ವರ್ಡ್ಸನ್ನು ತಿಳ್ಕೊಳ್ಳೋಣ. ಈಗ ನೋಡಿ, ಟೇಬಲ್ ಅಂತಿದೆ, ಟೇಬಲ್ ಟೇಬಲ್ ಇದೆ. ಟೇಬಲ್ಗೆ ನಾನು ಸಂಬಂಧಪಟ್ಟಂತಹ ಕ್ರಿಯಾಪದಗಳು, ನನಗೂ ಟೇಬಲ್ಗೂ ಏನು ಸಂಬಂಧ ಕಲ್ಪಿಸ್ಬೋದು, ಏನು ಕನೆಕ್ಷನ್ ಕೊಡ್ಬೋದು ನಾವು. ಐ ನಾನು, ಫಸ್ಟ್ ಆಫ್ ಆಲ್ ನೀವು I, you, we, they, ನಾನು, ನೀನು ಅದನ್ನು ತಿಳ್ಕೊಬೇಕು ಹೌದು. But apart from that sentence ಮಾಡಲಿಕ್ಕೆ I, table ಗೊತ್ತು, ಕ್ಲೀನ್, ಕ್ಲೀನ್ ಅನ್ನೋದು ಕಾಮನ್ ಆಗಿ ಯೂಸ್ ಮಾಡೇ ಮಾಡ್ತೀವಿ ಎಲ್ಲರೂ ಪದ, right? I clean the table, I clean the table. ಅಲ್ಲೊಂದು ಟೇಬಲ್ ಇದೆ, ನಾನು ಆ ಟೇಬಲ್ನ ಕ್ಲೀನ್ ಮಾಡ್ತೀನಿ. I clean the table. I clean a table ಅಲ್ಲ, I clean a table ಅಂತ ಹೇಳಿದ್ರೆ ನಾನು ಒಂದು ಟೇಬಲ್ನ ಕ್ಲೀನ್ ಮಾಡ್ತೀನಿ. ಸೊ ನಮ್ಮ ಕಣ್ಣೆದುರಿಗೆ ಆ ವಸ್ತು ಇರೋದ್ರಿಂದ ನಾವು ಅದನ್ನು I clean the table, ನಾನು I clean the table. Okay, next ನೋಡಿ, she washes the plates. Okay, she washes the plate. ನಾನು ಟೇಬಲ್ ಕ್ಲೀನ್ ಮಾಡ್ತೀನಿ, ಅವಳು ಪಾತ್ರೆ ತೊಳಿತಾಳೆ. I clean the table, she washes. Wash ಮಾಡೋದು, ವಾಶ್ ಮಾಡೋದು ಕಾಮನಾಗಿ ಎಲ್ಲರಿಗೂ ಗೊತ್ತು. ಅವಳು ಅನ್ಲಿಕ್ಕೆ she washes the tea plates. ನಾನು ಟೇಬಲ್ ಕ್ಲೀನ್ ಮಾಡ್ತೀನಿ, ಅವಳು ಪ್ಲೇಟ್ ಕ್ಲೀನ್ ಮಾಡ್ತಾಳೆ, I mean plate ತೊಳಿತಾಳೆ. Okay, so very simple, right? Next he, ನನ್ನ ತಮ್ಮ ಇದ್ದಾನೆ, ನನ್ನ ತಮ್ಮ ಇದ್ದಾನೆ, ಅವನೇನು ಮಾಡ್ತಾನೆ, ಚೇರ್ ಏನೋ ಹಾಳಾಗಿದೆ, ಅವನು ಚೇರನ್ನು ರೆಡಿ ಮಾಡ್ತಾನೆ, ರಿಪೇರಿ ಮಾಡ್ತಾನೆ. He fixes the chair, he fixes the chair. ನಾನು ಟೇಬಲ್ ಕ್ಲೀನ್ ಮಾಡ್ತೀನಿ, ನನ್ನ ತಂಗಿ ಅಥವಾ ನಮ್ಮ ಅಕ್ಕ ಪಾತ್ರೆ ತೊಳಿತಾಳೆ, ನನ್ನ ತಮ್ಮ ಅವನು ಚೇರು ಸರಿ ಮಾಡ್ತಾನೆ. ನನ್ನ ತಮ್ಮ, ಸಿ ನಾ ನಾನು ನನ್ನ ಅಕ್ಕ ಅದು ಹೇಳ್ತಾ ಇಲ್ಲ ನಾನು, I she, ನಾನು ಜನರಲ್ ಆಗಿ ಹೇಳ್ತಾ ಇದ್ದೀನಿ. ಓಕೆ, ಸೊ ನೀವು ಅದನ್ನು ಊಹಿಸ್ಕೊಂಡ್ರೆ ಮನೆಯಲ್ಲಿ ನಾನು, ಶಿ, ಅವಳು, ಹಿ, ಅವನು. ಫಸ್ಟ್ ಇದು ಗೊತ್ತಿರಬೇಕು. I, you, we, they, he, she, it, ನಾನು, ನಾವು, ಅವಳು, ಇದೆಲ್ಲ. ಇದ್ರ ಬಗ್ಗೆ ನಾನು ಡಿಸ್ ಬೇರೆ ಬೇರೆ ವೀಡಿಯೋಸ್ ಮಾಡಿದ್ದೀನಿ, ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಸಿಗ್ಬೋದು. ಓಕೆ, ನಾವು they move the sofa, they move the sofa. ನಮ್ಮ ಅಪ್ಪ ಅಮ್ಮ ಇದ್ದಾರೆ ಮನೆಯಲ್ಲಿ, ಅವರು ಸೋಫಾನ ಮೂವ್ ಮಾಡ್ತಾರೆ. ಮೂರಿಂದ ಮೂವ್ ಅಂದರೆ ತಳ್ಳುವುದು, ಆ ಕಡೆ ಸ್ವಲ್ಪ ಅದನ್ನು ಮೂವ್ ಮಾಡೋದು. They move the sofa. They ಅಂದ್ರೇನು? ಅವರು.
I ಅಂದರೆ ನಾನು, ಶಿ ಅಂದರೆ ಅವಳು, ಹಿ ಅಂದರೆ ಅವನು, ದೇ ಅಂದರೆ ಅವರು, ವಿ ವಿ ಅಂದರೆ ನಾವು. ನಾವು we use the microwave. Microwave ಅಂದರೆ it's A oven. ಮನೆಯಲ್ಲಿ ಕೆಲ ಎಲೆಕ್ಟ್ರಿಕ್ ಅವನ್ ಇರುತ್ತೆ, ಕೆಲವ್ರ ಮನೇಲಿರುತ್ತೆ, ಕೆಲವ್ರ ಮನೇಲಿ ಇರಲ್ಲ. ಸೊ you can, ನೀವು ಯೂಸ್ ಮಾಡಲ್ಲ ಅಂದರೆ ನೀವು ಯೂಸ್ ಮಾಡಲ್ಲ ಅಂದರೆ we don't use ಅಂತ ಹೇಳ್ಬೋದು. ಓಕೆ, ಸೊ ಇವು ಸೆಮ್ ಇನ್ನು ಡೋಂಟ್ ಎಲ್ಲ ಹಾಕಬೇಕು, ನಾಟ್ ಎಲ್ಲ ಹಾಕಬೇಕು, ಅದು ಆಮೇಲೆ ನೋಡೋಣ. We use the microwave. ನಾವು ವೈಕ್ ಮೈಕ್ರೋವೇವ್ನ ಯೂಸ್ ಮಾಡ್ತೀವಿ, ಇಲ್ಲಾಂದರೆ you can, ನೀವು ಅದನ್ನು ಆ ಸೆಂಟೆನ್ಸ್ ಬಿಡ್ಬೋದು. ನೆಕ್ಸ್ಟ್ ಥರ್ಡ್, ಮೂರು ಥರದ್ದು ಅಲ್ಲ, ಮೂರನೇದು ಸೆಂಟೆನ್ಸ್ ನೋಡಿ. Just sentences with place. Place ಅಂದರೆ ಒಂದು ವಸ್ತು ಎಲ್ಲಿದೆ ಅದನ್ನು ಹೇಳಿ ಕಲಿತ್ರೆ, ಅದನ್ನು ಪ್ರಾಕ್ಟೀಸ್ ಮಾಡಿದ್ರೆ ನಮಗಿನ್ನೂ ಇಂಪ್ರೂವ್ ಆಗುತ್ತೆ ಸೆಂಟೆನ್ಸ್ ಮಾಡೋದು. Okay, noun plus verb plus object plus place. ಅಂದರೆ ಈಗ ನೌನ್ ಅಂತ ತೊಗೊಳ್ಳೋಣ. ನೌನ್ ನೌನ್ ಅಂದರೆ ಏನು? ಯಾವುದಾದ್ರೂ ಒಂದು ವಸ್ತು. ಈಗ ಇಲ್ಲಿ ಏನು ತೊಗೊಂಡಿದ್ದೀನಿ, the cup. Cup ಅಂದರೆ ಒಂದು ಟೀ ಕುಡಿಯುವ cup. Cup the cup is on the table. Cup ಎಲ್ಲಿದೆ? The cup is on the table. Cup table ಮೇಲೆ ಇದೆ. ಈ ಥರದ್ದು ಸಣ್ಣ ಸಣ್ಣ ಸೆಂಟೆನ್ಸ್ಗಳನ್ನ ನಾವು ಫಸ್ಟ್ ಕಲಿಬೇಕಾಗುತ್ತೆ. The shoes are near the door. The shoes the shoes are near the door. Shoes ಅಂದರೆ ಬೂಟ್ಗಳು. ಶೂಸ್ ಎಲ್ಲಿದ್ದಾವೆ? ಬಾಗಿಲ ಹತ್ತಿರ ಇದೆ. The shoes are near the sto door. The shoes are near the door. Next ನೋಡಿ, the keys are in the drawer. The keys, ಕೀಲಿಗಳು, ಸಾರಿ, ಬೀಗದ ಕೀ ಎಲ್ಲಿದೆ? ಬೀಗದ ಕೀಗಳು ಡ್ರಾವರಲ್ಲಿದೆ. The food is inside the fridge. ಊಟ ಫ್ರಿಡ್ಜ್ ಒಳಗೆ ಇದೆ. Inside the fridge. The mirror is on the wall. The mirror is on the wall. ಕನ್ನಡಿ ಕನ್ನಡಿ ಗೋಡೆ ಮೇಲಿದೆ. ಓಕೆ, ಸೊ ಇಲ್ಲಿ ಏನೇನು ಹೇಳ್ತಾ ಇದ್ದೀವಿ ನಾವು? ಇಲ್ಲಿ ನೋಡಿ, ಕಪ್ ತಗೊಳ್ತಾ ಇದ್ದೀವಿ. ಕಪ್ ಎಲ್ಲಿದೆ? Cup is on the table. Okay, so is on ಇವೆಲ್ಲ ಹೆಂಗೆ ಬಳಸಬೇಕು ಅನ್ನೋದನ್ನು ಮುಂದೆ ನೋಡೋಣ, ಪರವಾಗಿಲ್ಲ. ಬೇಸಿಕ್ ಲೆವೆಲಲ್ಲಿ ನೀವು ಸೆಂಟೆನ್ಸನ್ನು ಕಲಿಬೇಕಂದ್ರೆ ಅದೆಲ್ಲ ಇದೆ. ಓಕೆ, ಅದು ಹಾಗೆ ಹೇಳಬೇಕು. ಅದರ ಸ್ಟ್ರಕ್ಚರು ಆಮೇಲೆ ಗೊತ್ತಾಗುತ್ತೆ ನಿಮಗೆ. ಬೇಸ್ ಸೆಂಟೆನ್ಸನ್ನು ನಾವು ಹೇಳಿ ಕಲಿಬೇಕು. ಓಕೆ, ಬೇಸಿಕ್ಲಿ ನಿಮ್ಗೆ ಬೇಕಾಗಿರೋದು ನಾಮಪದ the cup ಅನ್ನೋದು ಗೊತ್ತಿರಬೇಕು. ಎಲ್ಲಿದೆ? ಟೇಬಲ್ ಮೇಲೆ ಇದೆ, ರೈಟ್? ಕಪ್ ಮತ್ತು ಟೇಬಲ್ಗೆ ಇಂಗ್ಲೀಷಲ್ಲಿ ಏನು ಹೇಳ್ತಾರೆ ಅನ್ನೋದು ಕರೆಕ್ಟಾಗಿ ಗೊತ್ತಿದ್ರೆ ಸಾಕು. The shoes R, ಇಲ್ಲಿ ಆರ್ ಯಾಕೆ ಬಂತು, ಇಲ್ಲಿ ಈಸ್ ಯಾಕಿದೆ, ಅದಕ್ಕೆ ಕಾರಣ ಇದೆ. ಸೊ ಕಪ್ ಅಂದರೆ ಒಂದು, ಶೂಸ್ ಅಂದರೆ ಒಂದಕ್ಕಿಂತ ಜಾಸ್ತಿ, ಅಂದರೆ ಒಂದು ಪ್ಯಾರ್ ಶೂಸು, ಒಂದು ಒಂದು ಜೋಡಿ ಶೂಸ್ ಅಂದರೆ a pair of shoes. So shoes are, so S ಇದೆ, ಎಸ್ ಇರೋದ್ರಿಂದ ಇಲ್ಲಿ ಆರ್ ಅಂತ ಹಾಕಬೇಕು. The shoes are near the door, ಬಾಗಿಲ ಬಳಿ ಇದೆ. The keys, ಇಲ್ಲಿ ಎಸ್ ಇದೆ, ಆರ್ ಇದೆ. ಓಕೆ, ಸೊ ಇದಕ್ಕೆ ಸಿಂಗಲ್ ಪ್ಲೂ ಸಿಂಗ್ಯುಲರ್ ಪ್ಲೂರಲ್ ಅಂತ ಹೇಳ್ತೀವಿ, ಅದೆಲ್ಲ ಆಮೇಲೆ ನೋಡೋಣ. ಸೊ ಜಸ್ಟ್ ಸೆಂಟೆನ್ಸನ್ನು ನೋಡಿ. The food is inside the fridge, in the in the drawer, sorry, the keys are in the drawer. In ಒಳಗಡೆ ಇದೆ, ಡ್ರಾವರ್ನಲ್ಲಿ ಇದೆ. The food ಊಟ ಫ್ರಿಜ್ನಲ್ಲಿ ಇದೆ, ಫ್ರಿಜ್ ಒಳಗಡೆ ಇದೆ. The mirror is on the wall.
ಓಕೆ, ಸೊ ಈ ಥರ ಮನೆಯಲ್ಲಿರೋ ವಸ್ತುಗಳನ್ನ ಇಟ್ಕೊಂಡು ನೀವು ಅದಕ್ಕೆ ಇಂಗ್ಲೀಷಲ್ಲಿ ಏನು ಹೇಳ್ತಾರೆ, ಅದಕ್ಕೆ ಸಂಬಂಧಪಟ್ಟಂತಹ ಕ್ರಿಯಾಪದಗಳು, ಆಮೇಲೆ ಅದು ಎಲ್ಲಿ ಇರುವುದು ಅನ್ನೋದನ್ನು ಫಸ್ಟ್ ಬೇಸಿಕ್ ಲೆವೆಲಲ್ಲಿ ನಾವು ಸೆಂಟೆನ್ಸ್ ಮಾಡಿ ಕಲಿತ್ರೆ ಆಮೇಲೆ ನಾವು ಮುಂದಕ್ಕೆ ಹೋಗ್ಬೋದು. ಇಲ್ಲ ಅಂದರೆ ಬಹಳ ಕಷ್ಟ ಆಗುತ್ತೆ. ನಾವು ನೆಕ್ಸ್ಟ್ ನೋಡಿ, ಸೆಂಟೆನ್ಸಸ್ ವಿತ್ ಆ್ಯಜೆಕ್ಟಿವ್ಸ್. ಅಂದರೆ ಈಗ ನಾವೇನೋ ಒಂದು ವಸ್ತು ನೋಡ್ತೀವಿ, ಆ ವಸ್ತುನ ಆ ವಸ್ತು ಹೆಂಗಿದೆ ಅನ್ನೋದನ್ನು ನಾವೇನಾದರೂ ಹೇಳಲಿಕ್ಕಾದರೆ it's very easy. ಈಗ ಉದಾಹರಣೆಗೆ ನೋಡಿ, bed, the bed, bed bed ಮೆತ್ತಗಿದೆ, the bed is soft. So ಈ ಥರ ನೀವು ಬೇಸಿಕ್ ಲೆವೆಲಿಂದನೇ ಕಲಿತಾ ಬಂದರೆ ಇನ್ನೂ ಈಸಿ ಆಗುತ್ತೆ ನಿಮಗೆ. Okay, the bed is soft, bed soft ಆಗಿದೆ, ಮೃದುವಾಗಿದೆ. The plate is clean, plate ತುಂಬ ಕ್ಲೀನ್ ಆಗಿದೆ. The T V is old, T V ತುಂಬ ಹಳೆಯದಾಗಿದೆ. The sofa is big, sofa ತುಂಬ ದೊಡ್ಡದಾಗಿದೆ. The lamp is bright, ಆ ದೀಪ ತುಂಬ ಪ್ರಕಾಶಮಾನವಾಗಿದೆ, ಅಂದರೆ ತುಂಬ ಬ್ರೈಟ್ ಆಗಿದೆ. ಇದನ್ನು ನೀವು ಬೇಸಿಕ್ ಲೆವೆಲಿಂದನೇ ಕಲಿತ್ರೆ ತುಂಬ ಒಳ್ಳೆಯದಾಗುತ್ತೆ, ಮುಂದೆ ವೊಕ್ಯಾಬ್ಲರಿ ಇಂಪ್ರೂವ್ ಆಗುತ್ತೆ. ಓಕೆ, ಸೊ ಇಲ್ಲ ಇದರಲ್ಲಿ ನಿಮಗೆ ಫಸ್ಟು ಯಾವುದು ಇಂಪಾರ್ಟೆಂಟ್ ಅಂದ್ರೆ ನೋಡಿ, ಫಸ್ಟ್ ಬೇಸಿಕ್ ಲೆವೆಲಲ್ಲಿ ನಿಮಗೆ ಬೇಕಾಗಿರೋದು ಇದು. ಇದನ್ನು ಮಾತ್ರ ಕಲ್ತ್ಕೊಳ್ಳಿ. ಒಂದು ಒಂದು ಎರಡು ಮೂರು ದಿನ ಇದೇ ಥರ ವರ್ಡ್ಸ್, ಈಗ ನಿಮ್ಮ ಮನೇಲಿರೋ ಎಲ್ಲ ವಸ್ತುಗಳಿಗೆ ನೀವು ಇಂಗ್ಲೀಷಲ್ಲಿ ಏನು ಅನ್ನೋದನ್ನು ಇವಾಗೆಲ್ಲ ಇಂಟರ್ನೆಟಲ್ಲಿ ಈಸಿಯಾಗಿ ಸಿಕ್ಬಿಡುತ್ತೆ. ಓಕೆ, ಇಂಟರ್ನೆ ಇಂಟರ್ನೆಟಲ್ಲೇ ನಿಮಗೆ ಡಿಕ್ಷನರಿ ಸಿಗುತ್ತೆ, ಈ ಪದಕ್ಕೆ ಇಂಗ್ಲೀಷಲ್ಲಿ ಏನು. ಓಕೆ, ಸೊ ಶಬ್ದಕೋಶ್ ಅಂತ ಒಂದು ವೆಬ್ಸೈಟ್ ಇದೆ, ಅಲ್ಲಿ ನೀವು ಶಬ್ದಕೋಶ್ ಕನ್ನಡದಲ್ಲಿ ನೀವು ಪದಗಳನ್ನು ಹಾಕಿದ್ರೆ ಅದು ಇಂಗ್ಲೀಷಲ್ಲಿ ಕೊಡುತ್ತೆ ನಿಮಗೆ. ಓಕೆ, it's very simple. ಆಮೇಲೆ ಕ್ರಿಯಾಪದಗಳು ಅಷ್ಟೇ, ಈ ಪದಕ್ಕೆ ಇಂಗ್ಲೀಷಲ್ಲಿ ಏನು ಹೇಳ್ತಾರೆ, ರೈಟ್? ಸೊ ಅದನ್ನೆಲ್ಲ ನೀವು ಬರೆದಿಟ್ಕೊಂಡು ಆಮೇಲೆ ಸೆಂಟೆನ್ಸ್ ಹೇಗೆ ಮಾಡೋದು, ಈ ಥರ ನೀವು ಸೆಂಟೆನ್ಸನ್ನು ಫಾರ್ಮ್ ಮಾಡಿದ್ರೆ ಮಾತ್ರ ನಿಮಗೆ ಇಂಗ್ಲೀಷು ಕಲಿಬೋದು. ಓಕೆ, ಸೊ ಇದಿಷ್ಟು ಮೂರು ನಾಲ್ಕು ನಿಮಗೆ ಫಾರ್ಮುಲಾಸ್ ಇದೆ ಅಷ್ಟೇ. ಈ ನಾಲ್ಕು ಫಾರ್ಮುಲಾ ಕಲಿತ್ರೆ ನೀವು ನಾನು ಹೇಳಿದಾಗ I think ಒಂದು ತರ್ಟಿ ಪರ್ಸೆಂಟ್ ಇಂಗ್ಲೀಷನ್ನು ಕಲಿಬೋದು. ನಾಲ್ಕೇ ಫಾರ್ಮುಲಾ ಸಾಕು, thirty percent English. Can you believe that? Okay, so ಈ ಥರ ಹಂತ ಹಂತವಾಗಿ ನಾವು ಇಂಗ್ಲೀಷನ್ನು ಕಲಿತ್ರೆ ಮಾತ್ರ ನಮಗೆ ಈಸಿ ಆಗೋದು. ಫಸ್ಟು ನೀವು ಒಂದು ಪದಗಳನ್ನು, ಆ ಪದಗಳಿಗೆ ಕನ್ನಡದಲ್ಲಿ ಗೊತ್ತಿರೋ ಪದಗಳನ್ನು ಇಂಗ್ಲೀಷಲ್ಲಿ ಹೇಗೆ ಹೇಳ್ತಾರೆ, ಆಮೇಲೆ ಅದನ್ನು ಸೆಂಟೆನ್ಸ್ ಮಾಡೋದು ಹೇಗೆ. This is how you make sentences. Okay, ಅವರ ಸ್ನೇಹಿತರೆ, ಈ ಥರ ಬೇಸಿಕ್ ಲೆವೆಲ್ ನಿಮಗೆ ಇದು ಬೇಸಿಕ್ ಲೆವೆಲಲ್ಲಿ, ಇನ್ನೂ ಅಡ್ವಾನ್ಸ್ ಲೆವೆಲ್ ಸ್ವಲ್ಪ ಇನ್ನೂ ಇನ್ನೂ ಲೆವೆಲ್ ಇಂಪ್ರೂವ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಅದಕ್ಕೂ ನಮ್ಮ ಚಾನಲಲ್ಲಿ ವೀಡಿಯೋಸ್ ಇದೆ, ಆ ವೀಡಿಯೋಸನ್ನು ನೀವು ನೋಡಿ. ಮುಂದೆ ವೀಡಿಯೋಸ್ ಬರ್ತಾ ಇರುತ್ತೆ. Okay, right. So thank you so much for watching this video. I hope you enjoy this video. And ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ನಿಮಗೇನಾದರೂ ಡೌಟ್ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಹಾಗೆ ಇನ್ನು ಯಾವ್ಯಾವ ಥರ ವೀಡಿಯೋಸ್ ಮಾಡಬೇಕು ಅನ್ನೋದು ನಿಮಗೇನಾದರೂ ಬೇಕಾದರೆ ಕಾಮೆಂಟ್ ಸೆಕ್ಷನಲ್ಲಿ ಅದನ್ನು ಕಾಮೆಂಟ್ ಮಾಡಿ. ಓಕೆ, ಸೊ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. So see you in the next video. Until then, keep watching my videos. Bye, take care. This was Anil Kumar signing off.